ವೈಜಯಪುರ ಭಾರತೀಯ ಬೌದ್ಧ ಮಹಾಸಭಾ ಜಿಲ್ಲಾ ಶಾಖೆ ಮತ್ತು ಮಹಿಳಾ ವಿಭಾಗದ ಇವರ ಸಹಯೋಗದಲ್ಲಿ ಇಂದು ಅರವತ್ತೊಂಬತ್ತನೇ ಬೌದ್ಧ ದಮ್ಮು ದೀಕ್ಷಾ ಮಹೋತ್ಸವ ಹಾಗೂ ಅಶೋಕ ವಿಜಯದಶಮಿ ಸಂದರ್ಭದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆಗೆ ಪುಷ್ಪನಮನ ಸಲ್ಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು ಅಶೋಕ ವಿಜಯದಶಮಿ ದಮ್ಮು ವಿಜಯೋತ್ಸವದ ಪ್ರಯುಕ್ತ ಕರ್ನಾಟಕ ರಾಜ್ಯ ಸರ್ಕಾರ ಹಿಂದುಳಿದ ವರ್ಗಗಳ ಆಯೋಗವು ಇದೇ ತಿಂಗಳ ಸೆಪ್ಟೆಂಬರ್ ಇಪ್ಪತ್ತ ಎರಡರಿಂದ ಅಕ್ಟೋಬರ್ ಏಳರವರೆಗೂ ಜನಗಣತಿ ಸಮೀಕ್ಷೆಯಲ್ಲಿ ಪರಿಶಿಷ್ಟರು ಧರ್ಮದ ಕಾಲಂನಲ್ಲಿ ಬೌದ್ಧರು ಎಂದು ಬರಸಬೇಕು ಎಂದು ಆಯು ಮಹೇಶ್ ಖ್ಯಾತನ್ ಸಂಯೋಜಕರು ಅಖಿಲ ಕರ್ನಾಟಕ ಬೌದ್ಧ ದಾಖಲಾತಿ ಆಂದೋಲನ ವಿಜಯಪುರ ತಿಳಿಸಿದರು ಈ ಅವಕಾಶವನ್ನ ನವೆಂಬರ್ ನವೆಂಬರ್ ಹತ್ತೊಂಬತ್ತರ 1990ರ ಆದೇಶದಲ್ಲಿ ಸ್ಪಷ್ಟವಾಗಿ ದೃಢೀಕರಿಸಿದ್ದಾರೆ ಇಲ್ಲಿವರೆಗೆ ನಮಗೆ ಸಿಗಬೇಕಾದಂತಹ ಬೌದ್ಧರು ಅಂತೇಳಿ ಬರೆದ ನಂತರ ಪರಿಶಿಷ್ಟ ಜಾತಿಯಲ್ಲಿ ಎಲ್ಲ ಸೌಲಭ್ಯಗೆ ನಮ್ಮ ಕರ್ನಾಟಕ ಬೌದ್ಧ ದಾಖಲಾತಿ ಆಂದೋಲನ ಬುದ್ಧಿ ಸೊಸೈಟಿ ಆಫ್ ಇಂಡಿಯಾ ಹಾಗೂ ಎಲ್ಲ ನಮ್ಮ ಹಿರಿಯರು ಎಲ್ಲ ಸಮೀಕ್ಷೆಯಲ್ಲಿ ನಮ್ಮ ಗಣಿಕೀಕೃತ

महाकाल कथागत भगवान जी महाकाल भगवान साहब अम्बेडकर की परमकोश बोध सत्य साहब अम्बेडकर की बहुत दाखला के आंदोलन के बहुत दाखिला के आंदोलन के ಭಾರತೀಯ ಬೌದ್ಧ ಮಹಾಸಭಾ ಬಿಜಾಪುರ ಜಿಲ್ಲಾ ಶಾಖೆ ಹಾಗೂ ಅಖಿಲ ಕರ್ನಾಟಕ ಬೌದ್ಧ ದಾಖಲಾತಿ ಆಂದೋಲನ ವಿಜಯಪುರ ಶಾಖೆ ಈ ಶಾಖೆಯ ಸಂಚಾಲಕನಾಗಿ ನಾನು ಮಹೇಶ್ ಗೋವಿಂದರಾವ್ ಖ್ಯಾತನ್ ನಿವೃತ್ತ ಅರಣ್ಯ ಅಧಿಕಾರಿ ಇಂದು ಪತ್ರಿಕಾಗೋಷ್ಠಿಯನ್ನು ಕರೆದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಂಡ ಕನಸನ್ನು ನನಸು ಮಾಡುವುದಕ್ಕಾಗಿ ಈ ಶುಭ ಸಂದರ್ಭದ ಗಳಿಗೆಯಲ್ಲಿ ನಾನು ತಮ್ಮೆಲ್ಲರನ್ನು ಕರೆಸಿ ಕಾ ಇತ್ತೀಚಲಾಗಿ ನಡೆಯುತ್ತಿರುವ ಈ ದಾಖಲಾತಿ ಆಂದೋಲನದಲ್ಲಿ ನಾವು ಕಾಲಂ ನಂಬರ್ ಎಂಟರಲ್ಲಿ ಧರ್ಮ ಅನ್ನುವಂಥ ಕಾಲಮ್ ಇದೆ ಆ ಕಾಲಂನಲ್ಲಿ ಬೌದ್ಧ ಅಂತೇಳ್ಕೊಂಡು ಅಂದ್ಬಿಟ್ಟು ಬರೆಸಬೇಕು ಅದೇ ತೆರನಾಗಿ ಕಾಲಂ ನಂಬರ್ ಒಂಬತ್ತರಲ್ಲಿ ಜಾತಿ ಅಂತ ಕಂಡಿದೆ ಅಲ್ಲಿ ಪರಿಶಿಷ್ಟ ಜಾತಿ ಒಲೆಯ ಮಾದಿಗ ಅವರಿಗೆ ಸಲ್ಲಬೇಕಾದಂತಹ ಒಂದು ನೂರು ಒಂದೊಂದು ಜಾತಿಗಳನ್ನ ಬರೆಯಬಹುದು ಅದೇ ತೆರನಾಗಿ ಕಾಲಂ ನಂಬರ್ ಹತ್ತರಲ್ಲಿ ಅವರಿಗೆ ಉಪಜಾತಿ ಅಂತ ಇರ್ತದೆ ಆ ಉಪಜಾತಿಯಲ್ಲಿ ನನಗೆ ಸಂಬಂಧಪಟ್ಟಂತೆ ನಾನು ಹೊಲೆಯರಂತೆ ಬರೆಯಿಸ್ತಾ ಇದ್ದೇನೆ ತಾವೂ ಸಹಿತ ತಮಗೆ ಸಂಬಂಧಪಟ್ಟ ಜಾತಿಯನ್ನ ಅದರಲ್ಲಿ ನಮೂದು ಮಾಡೋದ್ರಿಂದ ಹತ್ತೊಂಬತ್ತು ನೂರ ತೊಂಬತ್ತನೇ ಇಸ್ವಿಯಲ್ಲಿ ಒಂದು ಏನು ಆಕ್ಟ್ ಆಗಿದೆ ಅದು ಭಾರತ ದೇಶದಾದ್ಯಂತ ಎಲ್ಲ ಸರ್ಕಾರದವರು ಆ ಆದೇಶವನ್ನು ಮುಚ್ಚಿಟ್ಟು ಮೂವತ್ತೈದು ವರ್ಷಗಳ ಕಾಲ ನಮಗೆ ಬುದ್ಧಿಸ್ತರಿಗೆ ಪರಿಶಿಷ್ಟ ಜಾತಿಯಲ್ಲಿ ಸೌಲಭ್ಯಗಳನ್ನು ಕೊಟ್ಟಿಲ್ಲ ಈ ಸೌಲಭ್ಯಗಳನ್ನು ನಾವು ಪಡೀಬೇಕಾದ್ರೆ ನಾವು ಈಗ ಸೆನ್ಸೇಷನ್ ಏನ್ ಮಾಡ್ತಾ ಈ ಸೆನ್ಸೇಷನ್ ನಲ್ಲಿ ಕಾಲಂ ನಂಬರ್ ಎಂಟರಲ್ಲಿ ಧರ್ಮ ಅನ್ನುವಂಥ ಕಾಲಂನಲ್ಲಿ ಬೌದ್ಧ ಅಂತ ಹೇಳ್ಕೊಂಡು ಅಂದ್ಬಿಟ್ಟು ನೀವು ದಾಖಲೆ ಮಾಡೋದ್ರಿಂದ ತಮಗೆ ಪರಿಶಿಷ್ಟ ಜಾತಿಯಲ್ಲಿ ಸಿಗಬೇಕಾದಂತಹ ಎಲ್ಲ ಸವಲತ್ತುಗಳು ಸಹಿತ ತಮಗೆಲ್ಲರಿಗೂ ದೊರೆಯುತ್ತದೆ ಅನ್ನುವಂತ ಮಾತನ್ನ ಈ ವೇದಿಕೆ ಮುಖಾಂತರ ನಾನು ಹೇಳುವುದಕ್ಕೆ ಇಚ್ಛಾ ಪಡ್ತಾ ಇದ್ದೇನೆ ನಮೋ ಬುದ್ಧಾಯ ಜಯ ಭೀ ಬೌದ್ಧ ಧಮ್ಮ ದೀಕ್ಷಾ ದಿನ ಹಾಗೂ ಅಶೋಕ್ ವಿಜಯದಶಮಿಯ ಶುಭಾಶಯಗಳನ್ನು ನಾಡಿನ ಎಲ್ಲ ಜನತೆಗೂ ತಿಳಿಸುತ್ತ ಬಂಧುಗಳೇ ಈ ಬುದ್ಧಿಸ್ಟ್ ಮೂಮೆಂಟ್ ಅನ್ನೋದೇನಿದೆ ಇದು ಡೆಮಾಕ್ರೆಟಿಕ್ ಮೂವ್ಮೆಂಟ್ ಪ್ರಜಾಪ್ರಭುತ್ವವನ್ನ ಆಂದೋಲನ ಆಗಿದೆ ಈ ಪ್ರಜಾಪ್ರಭುತ್ವದಲ್ಲಿ ಇರುವಂತಹ ಭಾರತ ದೇಶದಲ್ಲಿ ಇರುವಂತಹ ಎಲ್ಲ ಸಮುದಾಯಗಳು ಏನಿದೆ ಅಂತಂದರೆ ಸಂವಿಧಾನದ ಅಡಿಯಲ್ಲಿ ನಾವು ಬಾಳಿ ಬದುಕ್ತಾ ಇದೀವಿ ಬಾಬಾ ಅವರು ಕಂಡಂತ ಕನಸು ಏನಾಗಿತ್ತು ಅಂತಂದರೆ ಈ ಭಾರತ ದೇಶವನ್ನು ಬೌದ್ಧಮಯವಾಗಿ ಮಾಡಬೇಕು ಯಾಕೆ ಬೌದ್ಧಮಯವಾಗಿ ಮಾಡ್ಬೇಕು ಅಂತಂದ್ರೆ ಭಾರತ ದೇಶದಲ್ಲಿ ಬಹಳಷ್ಟು ಡಿಸ್ಕ್ರಿಮಿನೇಷನ್ ಇದೆ ನೂರ ಆರು ಸಾವಿರ ಜಾತಿಗಳಾಗಿ ಒಡೆದು ಹೋಳಾಗಿರುವಂತ ಈ ಭಾರತ ದೇಶವನ್ನ ಒಂದು ಜಾತಿ ನಿರ್ಮೂಲನೆಯನ್ನ ಮಾಡಿ ಸಮಾನತೆಯ ಸಮಾಜವನ್ನ ಸ್ಥಾಪನೆ ಮಾಡಬೇಕು ಅಂತ ಹೇಳಿ ಅವರು ಹತ್ತೊಂಬತ್ ನೂರ ಐವತ್ನಾಲ್ಕು ಅಕ್ಟೋಬರ್ ಹದಿನಾಲ್ಕರಂದು ಬುದ್ಧ ಧರ್ಮವನ್ನ ಮರಳಿ ಹೋಗ್ತಾರೆ ನಾಗ್ಪುರದ ಒಂದು ದೀಕ್ಷಾ ಭೂಮಿಯಲ್ಲಿ ಅದಕ್ಕಾಗಿ ಈ ಒಂದು ಸಂದರ್ಭದಲ್ಲಿ ನಾನು ಈ ನಾಡಿನ ಎಲ್ಲ ಜನರಿಗೂ ಬರೀ ಒಂದೇ ಸಮುದಾಯಕ್ಕೆ ನಾನು ಕೇಳ್ತಾ ಇಲ್ಲ ಪ್ರತಿಯೊಬ್ಬರು ಕೂಡ ಬುದ್ಧ ಧಮ್ಮಕ್ಕೆ ಬರಬೇಕು ಮರಳಿ ಬರಬೇಕು ಅಂತ ಬಾಬಾ ಸಾಹೇಬ್ರ್ ಹೇಳಿದ್ದಾರೆ ಇವತ್ತಿನ ಒಂದು ಜಾತಿ ಗಣತಿ ನಡೀತಾ ಇದೆ ಹಿಂದುಳಿದ ಆಯೋಗ ಏನ್ ಮಾಡ್ತಾ ಇದೆ ಜಾತಿ ಗಣತಿ ಅದರಲ್ಲಿ ಈ ಹಿಂದುಳಿದ ಸಮುದಾಯಗಳೇನಿದಾವಲ್ಲ ಅವು ಸಮಾನತೆ ತರಬೇಕು ಪ್ರಜಾಪ್ರಭುತ್ವದಲ್ಲಿ ಅಂದ್ರೆ ಅವರು ಮೇಲ್ವರ್ಗದವ್ರು ಏನಿದಾರಲ್ಲ ಅಲ್ಲಿ ಸಮ ಸಮ ಬರಬೇಕು ಅದಕ್ಕಾಗಿ ಮೀಸಲಾತಿ ಅನ್ನೋದನ್ನ ಕಾನ್ಸ್ಟಿಟ್ಯೂಷನ್ ರೈಟ್ ಅಂತ ಕೊಟ್ಟಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೀಗಾಗಿ ಈ ಒಂದು ಮೀಸಲಾತಿ ರಿಸರ್ವೇಶನ್ ರೈಟ್ ಏನಿದೆ ಅದು ನಾವು ಸೆಡ್ಯೂಲ್ ಕಾಸ್ಟ್ ಇದ್ರೂ ಕೂಡ ಬುದ್ಧಿಸಮ್ಗೆ ಹೋದ್ರೆ ಅಲ್ಲಿ ನಮಗೆ ಸಿಗುವಂತ ಶೈಕ್ಷಣಿಕ ರಾಜಕೀಯ ಆರ್ಥಿಕ ಸಾಮಾಜಿಕ ಈ ಎಲ್ಲ ಹಕ್ಕುಗಳನ್ನ ಸಿಗ್ಬೇಕು ಅಂತ ಹೇಳಿ ನೈನ್ಟೀನ್ ನೈನ್ಟಿಯಲ್ಲಿ ಒಂದು ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಅನ್ನ ವಿಪಿ ಸಿಂಗ್ ಸರ್ಕಾರ ಮಾಡಿದೆ ಸೊ ಈ ಸರ್ಕಾರದ ಒಂದು ಆಕ್ಟ್ ಅನ್ನ ಇಲ್ಲಿವರೆಗೂ ಕೂಡ ಯಾವುದೇ ರಾಜ್ಯ ಸರ್ಕಾರಗಳು ಅದನ್ನ ಜಾರಿ ಮಾಡಲಿಕ್ಕೆ ಹಿಂದೂ ಒಂದು ವಿನಮೇಶ ಅಂತಾರಲ್ಲ ಆ ತರ ನೋಡಿ ಅದನ್ನ ಜಾರಿಗೆ ತಂದಿಲ್ಲ ಹೀಗಾಗಿ ಇವತ್ತು ನಡೆಯುತ್ತಿರುವಂತಹ ಜಾತಿ ಗಣತಿಯಲ್ಲಿ ನಾನು ಹಿಂದುಳಿದ ಸಮುದಾಯಗಳಿಗೆ ಕೇಳಿಕೊಳ್ಳುವುದು ಏನಂತಂದ್ರೆ ಧಮ್ಮದ ಕಾಲಮದಲ್ಲಿ ಬೌದ್ಧ ಧಮ್ಮ ಅಂತ ಬರೆಸ್ರಿ ಜಾತಿಯ ಕಾಲಮಲ್ಲಿ ಪರಿಶಿಷ್ಟ ಜಾತಿ ಅಂತ ಬರೆಸ್ರಿ ಮತ್ತು ನಿಮ್ಮ ಉಪಜಾತಿಯಲ್ಲಿ ಏನಿದೆ ಅದರಲ್ಲಿ ನಿಮ್ಮ ಜಾತಿಗಳು ಏನಿದಾವೆ ಈ ಶೆಡ್ಯೂಲ್ ಅಲ್ಲಿ ಶೆಡ್ಯೂಲ್ ಕಾಸ್ಟ್ ನಲ್ಲಿ ನೂರ ಒಂದು ಜಾತಿಗಳಿದೆ ಅದಕ್ಕೆ ನೀವು ಯಾವುದಕ್ಕೆ ಸಂಬಂಧಿಸಿದಿರಿ ಆ ಜಾತಿಯನ್ನ ನೀವು ಬರೆಸ್ಬೇಕು ಅಂತ ಹೇಳಿ ನಾನು ಅಖಿಲ ಕರ್ನಾಟಕ ಬೌದ್ಧ ದಾಖಲಾತಿ ಸಮಿತಿ ಮತ್ತು ಬಿ ಎಸ್ ಐ ವಿಜಯಪುರ್ ಈ ವಿಂಗ್ ವತಿಯಿಂದ ನಾನು ಇವತ್ತು ನಿಮ್ಮಲ್ಲಿ ಕಳಕಳಿಯ ವಿನಂತಿಯನ್ನ ಮಾಡಿಕೊಳ್ಳುತ್ತೇನೆ ಏಕೆಂದರೆ ಭಾರತ ಬೌದ್ಧಮಯ ಆಗಲಿಕ್ಕೆ ಇದು ಒಂದು ನಮ್ಮ ಮೊದಲ ಹೆಜ್ಜೆ ಅಂತ ಹೇಳಿ ಈ ಮೂಲಕ ತಮ್ಗೆ ತಿಳಿಸ್ತೀನಿ ಆ ಇಲ್ಲಿಯವರೆಗೂ ಸಹಕರಿಸಿದ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸುತ್ತಾ ನಮೋ ಬುದ್ಧಾಯ್ ಜೈ ಭೀಮ್ ನನ್ನ ಹೆಸರು ಅನ್ನಪೂರ್ಣ ಬೆಳ್ಳೇನವರ್ ವಿಜಯಪುರ ಬಿ ಎಸ್ ಐ ವುಮೆನ್ ವಿಂಗ್ ನ ವೈಸ್ ಪ್ರೆಸಿಡೆಂಟ್ ನಮೋ ನಮೋದ್ದಾಯ ಈ ಬಿಜಾಪುರ ಜಿಲ್ಲೆ ಅಖಿಲ ಕರ್ನಾಟಕ ಬೌದ್ಧ ಆಂದೋಲನ ಸಮಿತಿ ಮತ್ತು ಬುದ್ಧಿ ಸೊಸೈಟಿ ಆಫ್ ಇಂಡಿಯಾ ವತಿಯಿಂದ ಕರೆದ ಒಂದು ಪತ್ರಿಕಾಗೋಷ್ಠಿಗೆ ತಮ್ಮನ್ನೆಲ್ಲರನ್ನ ಅಭಿನಂದಿಸ್ತಾ ಈ ದೇಶದ ಈ ಸಮಸ್ತ ನಾಗರಿಕರಿಗೆ ಅರವತ್ತೊಂಬತ್ತನೆಯ ಧಮ್ಮ ಚಕ್ರ ಪರಿವರ್ತನೆಯ ಶುಭಾಶಯಗಳನ್ನು ಕೊಡ್ತೇನೆ ಮತ್ತು ಈ ದೇಶ ಬಾಬಾ ಸಾಹೇಬರು ಈ ದೇಶವನ್ನು ಪ್ರಬುದ್ಧ ಭಾರತ ಮತ್ತು ಬುದ್ಧಮಯವನ್ನು ಮಾಡಬೇಕು ಅಂತ ತಿಳ್ಕೊಂಡು ಈ ದೇಶದಲ್ಲಿರ್ತಕ್ಕಂಥ ಈ ವ್ಯವಸ್ಥೆ ಏನಿದೆಯಲ್ಲ ಆ ವ್ಯವಸ್ಥೆ ಬದಲಾವಣೆಗಾಗಿ ತಮ್ಮ ಜೀವನ ಪೂರ್ತಿ ಪ್ರಯತ್ನ ಪಟ್ಟು ಈ ವ್ಯವಸ್ಥೆ ಅಂದ್ರೆ ಈ ವೈದಿಕ ವ್ಯವಸ್ಥೆ ಈ ಮನುಷ್ಯ ಮನುಷ್ಯರ ನಡುವೆ ಇರತಕ್ಕಂಥ ಅಂತರವನ್ನು ಅವರು ಅದು ನೀಗಿಸ್ಲಿಕ್ಕೆ ಸಾಧ್ಯ ಆದ ಆಗದೆ ಇದ್ದಾಗ ಬಾಬಾ ಸಾಹೇಬರು ನಾನು ಹಿಂದೂ ಧರ್ಮದಲ್ಲಿ ಹುಟ್ಟಿದ್ದೇನೆ ಆದರೆ ನಾನು ಬೌದ್ಧ ಹಿಂದೂ ಆಗಿ ಸಾಯಲಾರೆ ಅಂಥೇಳಿ ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಒಂದು ಡಿಕ್ಲೇರ್ ಮಾಡಿ ಹತ್ತೊಂಬತ್ತು ನೂರ ಐವತ್ತಾರು ಹದಿನಾಲ್ಕು ಅಕ್ಟೋಬರ್ ಹದಿನಾಲ್ಕರಂದು ಅವರು ಬೌದ್ಧ ಧರ್ಮಕ್ಕೆ ಮರಳ್ತಾರೆ ಮರಳಿದ ನಂತರ ಅದಕ್ಕೆ ಬಾಬಾ ಸಾಹೇಬರು ಒಂದು ಕಲ್ಪನೆ ಒಂದು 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 ವಿಜನ್ ಇದೆ ಅವರಿಗೆ ಏನಂದರೆ ನನ್ನ ಜನ ಎಲ್ಲ ಸರ್ವತ್ಯಾಗವನ್ನು ಮಾಡ್ತಾರೆ ಮೈ ಪೀಪಲ್ ವಿಲ್ ಸ್ಯಾಕ್ರಿಫೈಸ್ ಎವ್ರಿಥಿಂಗ್ ಟು ರಿಇನ್ಸ್ಟಾಲ್ ಬುದ್ಧಿಸಮ್ ಇನ್ ಇಂಡಿಯಾ ಅಂತ ಹಾಗಾಗಿ ಅವರು ಒಂದು ಅವರ ಒಂದು ವಿಜನ್ ಅನ್ನ ನಾವು ಅದು ಮುಂದುವರಿಸಿಕೊಂಡು ಹೋಗ್ಲಿಕ್ಕೆ ಈಗ ನಡತಕ್ಕಂಥ ಒಂದು ಇಪ್ಪತ್ತೆರಡು ಸೆಪ್ಟೆಂಬರ್ ಇಂದ ಏನ್ ನಡೀತಾ ಇದೆ ಈ ಜನಸಂಖ್ಯೆ ಸಮೀಕ್ಷೆ ನಡೀತಾ ಇದೆ ಆ ಸಮೀಕ್ಷೆಯಲ್ಲಿ ಎರಡು ವಿಷಯಗಳಿದೆ ಒಂದು ಆ ಧರ್ಮದ ಕಾಲಮಿನಲ್ಲಿ ಬುದ್ಧಿಸ್ಟ್ ಅಂತ ಬರದು ಮತ್ತೆ ಜಾತಿ ಕಾಲಂನಲ್ಲಿ ಬುದ್ಧಿಸ್ಟ್ ಅಂತ ಬರದು ಮತ್ತೆ ಉಪಜಾತಿ ಕಾಲಂನಲ್ಲಿ ಬುದ್ಧಿಸ್ಟ್ ಅಂತ ಬರೆದಾಗ ಅವರು ಟೂ ವೇಗ್ ಹೋಗ್ತಾರೆ ಅವರು ಬುದ್ಧಿಸ್ಟ್ ಪ್ಯೂರ್ ಆಗಿ ಬುದ್ಧಿಶ್ಟ್ ಆಗ್ತಾರೆ ಇನ್ನೊಂದು ವ್ಯವಸ್ಥೆ ಇದೆ ಏಕ್ ಏನಂದರೆ ಈ ದಲಿತ ಹಿಂದುಳಿದ ಜನ ಇನ್ನೂ ನಮಗೆ ಸಂವಿಧಾನದ ಸಲ್ ಸವಲತ್ತುಗಳನ್ನು ಸಿಕ್ಕಿಲ್ಲ ಇನ್ನೂ ನಾವು ಅದರಲ್ಲಿ ಸವಲತ್ತುಗಳು ನಮ್ಗೆ ಬೇಕಾಗಿದೆ ಅನ್ನೋವರು ಧರ್ಮದ ಕಾಲಮ್ನಲ್ಲಿ ಬುದ್ಧಿಸ್ಟ್ ಅಂತ ಬರೆಸಿ ಜಾತಿ ಕಾಲಮ್ನಲ್ಲಿ ಪರಿಶಿಷ್ಟ ಅಂತ ಬರೆಸಿ ಈ ಒಂದು ಉಪಜಾತಿ ಕಾಲಂನಲ್ಲಿ ವಲಯ ಮಾದಿಗ ಒಂದು ನೂರ ಒಂದು ಜಾತಿಗಳು ಅವು ಅವುಗಳನ್ನೆಲ್ಲ ತಾವು ಬರೆಸಿದರ ಬರೆಸಿದರೆ ಈ ಸಂವಿಧಾನಿಕ ಸೌಲಭ್ಯಗಳೇನಿದೆಯಲ್ಲ ರಿಸರ್ವೇಷನ್ ಅದು ಅದು ತಮ್ಮೆಲ್ಲರಿಗೂ ಆ ಸೌ ಒಂದು ರಿಸರ್ವೇಶನ್ ಸೌಲಭ್ಯನ ಮುಂದುವರಿತದೆ ಅಂತ ಮಾತನ್ನು ಹೇಳ್ತಾ ಈ ಈಗ ಈಗಾಗಲೇ ಹೇಳಿದ ಹಾಗೆ ಕೆಲವರು ಈ ಈ ರಾಜಕಾರಣಿಗಳು ಮತ್ತು ಅತ್ಯಂತ ಉನ್ನತ ಹುದ್ದೆಯಲ್ಲಿ ಎಲ್ಲ ಸೌಲಭ್ಯಗಳನ್ನು ಹೊಂದಿ ಉಪಯೋಗ ಮಾಡಿಕೊಂಡು ಸಹ ಅವರು ಇನ್ನೂ ಹಿಂದೂ ಧರ್ಮ ಅಥವಾ ಅದರಿಂದ ಹೊರಗೆ ಬರದೇ ಇರ್ ಇರ್ ವ್ಯವಸ್ಥೆ ಇದೆ ಹಾಗಾಗಿ ಈ ಹೊಲೆಯ ಮಾದಿಗ ಎಲ್ಲ ಜಾತಿಗಳಲ್ಲಿ ಬಾಬಾ ಸಾಹೇಬರ ಬುದ್ಧರ ಅನುಯಾಯಿಗಳಿದೆ ಇದ್ದಾರೆ ನಾವು ಹೊಲೆಯ ಒಂದೇ ಜಾತಿಯಲ್ಲ ಎಲ್ಲ ಒಂದು ನೂರ ಒಂದು ಜಾತಿಗಳು ಸಹ ಬುದ್ಧಿಸ್ಟನ್ನು ಪರಿಸಿ ಈ ಒಂದು ಜಾತಿ ಧರ್ಮ ಜಾತಿ ಕಾಲಮಿನಲ್ಲಿ ಬುದ್ಧ ಎಸ್ಸಿ ಮತ್ತು ನೂರ ಒಂದು ಜಾತಿಗಳನ್ನ ಬರೆಸೋದ್ರ ಮುಖಾಂತರ ಈ ಬೌದ್ಧ ಆಂದೋಲನವನ್ನು ಬಾಬಾ ಸಾಹೇಬ್ರ ಒಂದು ಆಶಯವನ್ನು ಪೂರೈಸಬೇಕಂತ ಹೇಳ್ತಾ ಬುದ್ಧ ಭಾರತ ಪ್ರಬುದ್ಧ ಭಾರತ ಮಾಡಬೇಕು ಅಂತ ಹೇಳ್ತಾ ತಮ್ಮನ್ನೆಲ್ಲರನ್ನ ಮತ್ತೊಮ್ಮೆ ಅಭಿನಂದನಿಸ್ತಾಳೆ ಜೈ ಭೀಮ್ ವಂದನೆಗಳು ನಿಮ್ಮ ನಾನು ಬಸವರಾಜ್ ಹೋಳ್ಕರ್ ಬಿ ಎಸ್ ಐ ಸ್ಟೇಟ್ ಸೆಕ್ರೆಟರಿ ಮತ್ತು ಬಿಜಾಪುರ ಅಖಿಲ ಕರ್ನಾಟಕ ಬುದ್ಧಿಸ್ಟ್ ಆಂದೋಲನದ